ಮೊಹಮ್ಮದ್ ಸಿರಾಜ್ ಮೂಲಿಮನಿ, Krushi Sadhaka ಅಗ್ರಿ ಫಾರ್ಮ್ನಿಂದ ನಮಸ್ಕಾರಗಳು. ಇವತ್ತಿನ ದಿನ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತಂದರೆ, ನಮ್ಮಲ್ಲಿಗೆ ಕೆಲವರು ಜನ ರೈತರು ಬರ್ತಿರ್ತಾರೆ. ನಾವು ತಯಾರು ಮಾಡಿದಂಥ ಈ ಕಸಿ ಕಟ್ಟಿದ ಬದನೆ ಮತ್ತು ಟೊಮೆಟೊ ಸಸಿಗಳನ್ನು ತೊಗೊಂಡು ಹೋಗ್ತಿರ್ತಾರೆ. ಈ ಕಸಿ ಕಟ್ಟೋ ಬದನೆಯನ್ನು ನಮ್ಮ ಭೂಮಿಯೊಳಗೆ ಬೆಳೆಯೋದಕ್ಕೆ ಸ್ವಲ್ಪ ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಮೊದಲು ಏನೇನು ಲಾಭ ಆಗ್ತದೆ ಅಂಥೇಳಿ. ಇದು ನಾನು ತಯಾರು ಮಾಡಿರ್ತಕ್ಕಂಥ ಕಸಿ ಕಟ್ಟಿದಂಥ ಬದನೆ ಸಸಿಗಳು. ಇದು ಈ ಸಸಿಗಳು ಇದರಿಂದ ನಮ್ಮ ಭೂಮಿಗೆ ಬಿತ್ತನೆ ಮಾಡೋದ್ರಿಂದ ನಮಗೆ ಏನೇನು ಪ್ರಯೋಜನ ಆಗ್ತದೆ ಅಂತ ಹೇಳಿ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಗ್ರಾಫ್ಟೆಡ್ ಬದನೆ ಅಂತ ಹೇಳಿ ಕೆಳಗಡೆ ನಾವು ಬಳಸಿರ್ತಕ್ಕಂಥದ್ದು ಕಾಡು ಜಾತಿಗೆ ಸೇರಿದಂಥ ಕುದನೆ ಅಥವಾ ಬದನೆ, ಕಾಡು ಬದನೆ, ಸುಂಡೆಕಾಯಿ ಅಂತ ಗಿಡ ಅದರ ಹೆಸರು. ಆ ಸಸಿಗಳನ್ನು ಕೆಳಗಡೆ ನಾವು ರೂಟ್ ಸ್ಟಾಕ್ ಆಗಿ ತೊಗೊಂಡಿರ್ತೀವಿ. ಇದರ ಮೇಲೆ ನಮಗೆ ಬೇಕಾದಂಥ ತಳಿಯ ಬದನೆ ಅಥವಾ ಟೊಮೆಟೊ, ಮೆಣಸು, ದೊಣ್ಣೆ ಮೆಣಸಿನಕಾಯಿ ಇಂಥ ಸಸಿಗಳನ್ನು ಇದರ ಮೇಲೆ ನಾವು ಕಸಿ ಕಟ್ತೀವಿ. ಈ ಕಸಿ ಕಟ್ಟೋದ್ರಿಂದ ಇಲ್ಲಿ ಏನು ಲಾಭ ಆಗ್ತದೆ ಅಂತಂದರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಇದರ ಆಯುಷ್ಯ ಜಾಸ್ತಿ ಆಗಿಬಿಡ್ತದೆ ರೀ. ಇದರ ಆಯುಷ್ಯ ಜಾಸ್ತಿ ಆಗ್ತದೆ, ನಂತರ ಇಳುವರಿ ಪ್ರಮಾಣ ಜಾಸ್ತಿ ಆಗ್ತದೆ. ಉದಾಹರಣೆಗೆ ಹೇಳಬೇಕಂತಂದರೆ, ಸಾಮಾನ್ಯವಾಗಿ ಈ ಬದನೆ ಸಸಿ ಏನಿದೆ, ಇದರ ಬೀಜದಿಂದ ಹುಟ್ಟಿರ್ತಕ್ಕಂಥ ಈ ಬದನೆ ಸಸಿ, ಇದರ ಆಯುಷ್ಯ ಬಂದು ಆರರಿಂದ ಏಳು ತಿಂಗಳ ಜೀವಂತ ಇರ್ತದೆ. ತನ್ನ ಜೀವನ ಮುಗಿಯೋದ್ರೊಳಗಾಗಿ ಒಂದು ಗಿಡ ಆರರಿಂದ ಏಳು ತಿಂಗಳ ಒಳಗೆ ಹತ್ತರಿಂದ ಹದಿನೈದು ಕೆ ಜಿಯಷ್ಟು ಇಳುವರಿ ಕೊಡಲಿಕ್ಕೆ ಸಾಧ್ಯ ಇದೆ. ಆದರೆ ಈ ಪದ್ಧತಿಯಲ್ಲಿ ತಯಾರು ಮಾಡಿದಂಥ ಸಸಿಗಳು ನಾಟಿ ಮಾಡಿದ ನಾಲ್ಕನೇ ತಿಂಗಳ ನಂತರ ಪ್ರತಿ ವಾರಕ್ಕೆ ಎರಡು ಕೆ ಜಿಯಿಂದ ಹನ್ನೆರಡು ಕೆ ಜಿವರೆಗೂ ಇಳುವರಿ ಕೊಡ್ತಕ್ಕಂಥ ಸಾಮರ್ಥ್ಯ ಹೊಂದಿರ್ತದೆ. ಅದರ ಜೊತೆಗೆ ಇದು ಸಾಮಾನ್ಯ ಬದ್ನಿಗಿಂತಲೂ ಎರಡೂವರೆ ವರ್ಷ ಮೂರು ವರ್ಷದವರೆಗೂ ಜಾಸ್ತಿ ಪ್ರಮಾಣದಲ್ಲಿ ಬದುಕಿರ್ತದೆ. ಆನಂತರ ಈ ಬದನೆ ಗಿಡದಲ್ಲಿ ವರ್ಷದ ಹನ್ನೆರಡು ತಿಂಗಳು ಇಳುವರಿ ಕಾಣಬಹುದು. ಆಮೇಲೆ ಯಾವುದೇ ಕಾರಣಕ್ಕೂ ರೈತನಿಗೆ ಲಾಸ್ ಆಗುವಂಥ ಪ್ರಸಂಗ ಇದರಲ್ಲಿ ಬರೋದಿಲ್ಲ. ಹೀಗಾಗಿ ಇವತ್ತಿನ ದಿನ ನಾನು ಕರ್ನಾಟಕದ ಮೂಲೆ ಮೂಲೆಗೂ, ಪ್ರತಿ ಜಿಲ್ಲೆಯು ಪ್ರತಿ ತಾಲೂಕಿಗೂ ನಮ್ಮ ಸಸಿಗಳನ್ನು ನಾನು ವಿತರಣೆ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ರೈತರು ತೊಗೊಂಡೋಗಿ ಅಲ್ಲಿ ಸಾಕಾಗುವಷ್ಟು ರೈತರು ಇದರಿಂದ ಲಾಭ ತೆಗೆದುಕೊಂಡು ಇವತ್ತು ನನಗೆ ಕೃತಜ್ಞತೆಗಳು, ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಆಗಿದೆ. ಇವತ್ತಿನ ದಿನ ಅದೇ ರೀತಿಯಾಗಿ ಕೊಪ್ಪಳ ತಾಲೂಕಿನ ಬೂದುಗುಂಪೆಯಲ್ಲಿರ್ತಕ್ಕಂಥ ಒಬ್ಬ ನಮ್ಮ ರೈತ ಸ್ನೇಹಿತರು ಸಿದ್ಧಲಿಂಗೇಶ್ ಮುತ್ತಲ್ ಅಂತ ನನ್ನ ಹತ್ರ ಸಸಿ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅವರು ಯಾವ ಉದ್ದೇಶಕ್ಕಾಗಿ ಇಲ್ಲಿ ಇದನ್ನು ಖರೀದಿ ಮಾಡ್ತಾರೆ ಅನ್ನೋದನ್ನು ಅವ್ರ ಜೊತೆಗೆ ಸ್ವಲ್ಪ ನಾವು ಮಾತಾಡಿ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ.
ಆ, ನಮಸ್ಕಾರ ಎಲ್ಲ ಆ, ಶ್ರೀಮಂತ ರೈತರಿಗೂ ನನ್ನ ಕಡೆಯಿಂದ ನಮಸ್ಕಾರ.
ಸರ್, ಇವತ್ತು ನಾನು ತಮ್ಮ ಜೊತೆ ಮಾತಾಡಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂತಂದರೆ, ಈಗ ನಾವೆಲ್ಲ ಬದನೆ ಸಸಿಗಳನ್ನು ಸಾಮಾನ್ಯವಾಗಿ ಎಲ್ಲ ಜನ ನಾಟಿ ಮಾಡ್ತಾರೆ ಬೀಜದಿಂದ ಹುಟ್ಟಿರ್ತಕ್ಕಂಥದ್ದು.
ಹಾ ಸರ್, ಹೌದು ಸರ್,
ಆದರೆ ಇವತ್ತು ತಾವು ನನ್ನ ಹತ್ರ ಕಸಿ ಬದನೆ ಸಸಿಗಳನ್ನೇ ತಗೊಂಡು ನಾಟಿ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ.
ಹೌದು ಸರ್, ಹೌದು.
ಈಗ ಇದಕ್ಕೆ ಯಾ ತಮಗೆ ಇಲ್ಲಿ ಬರಲಿಕ್ಕೆ ಯಾರು ಪರಿಚಯ ಮಾಡಿಸಿದ್ರು, ನಂತರ ಇದರಿಂದ ತಮಗೇನು ಏನೇನು ಇದರ ಬಗ್ಗೆ ಬೇರೆಯವ್ರು ತೊಗೊಳಂಥವ್ರಾಗಲಿ ಅಥವಾ ಇದರ ಬಗ್ಗೆ ಮಾಹಿತಿ ಕೊಟ್ಟವ್ರು ಏನಿದ್ದರೆ ಅದರ ಸ್ವಲ್ಪ ನಮಗೆ ತಿಳಿಸಿದರೆ ಅನುಕೂಲ ಆಗ್ತದೆ ಅಂತ.
ಓಕೆ ಸರ್, ನಾನು ಮೂಲತಃ ಇಟಗಿ ನಮ್ಮದು, ಈ ಕುಕ್ನೂರು ತಾಲೂಕು ಇಟಗಿ. ಮತ್ತೆ ನಮ್ಮದು ವಾಸ ಇರೋದು ಬೂದ್ಗುಂಪ. ಅಲ್ಲಿಂದ ನಾವು ಇವತ್ತು ಈ ಒಂದು ಸಿಡ್ಲುಬಾವಿ, ಇದು ಯಲಬುರ್ಗಾ ತಾಲೂಕು ಸಿಡ್ಲುಬಾವಿಯಲ್ಲಿ ನಮ್ದು ಪ್ಲಾಂಟೇಶನ್ ಈಗ ನಾವು ಇದನ್ನ ಮಾಡ್ಲಿಕ್ಕೆ ನಾವು ಡಿಸೈಡ್ ಮಾಡಿರೋದು. ಈ ಉದ್ದೇಶ, ಈ ಇದನ್ನೇ ಸಸಿನ ಯಾಕೆ ನಾನು ಆಯ್ಕೆ ಮಾಡಿದ್ನಂದ್ರೆ, ಆ ಎಲ್ಲಾ ರೈತರನ್ನು, ಬಹಳ ಜನ ರೈತರು ನೋಡ್ತಾ ಇರ್ತೀವಿ, ಬರೀ ಕೇವಲ ನರ್ಸರಿಯಿಂದ ತಂದಿರತಕ್ಕಂಥ ಬೀಜನೇ ತಗೊಂಬಂದು ಆರೇಳು ತಿಂಗಳ ಸಸಿ ನಾಟಿ ಮಾಡ್ತಾರೆ. ಇನ್ನೇನ್ ರೇಟ್ ಸಿಗೋ ಸಮಯದಲ್ಲಿ ಆ ಯಾಕಂದ್ರೆ ಅದ್ರ ಆಯುಷ್ ಮುಗಿದು ಬಿಡುತ್ತೆ. ಅವಾಗ ರೇಟ್ ಅವ್ರಿಗೆ ಒಂದ್ ಎರಡು ತಿಂಗಳ ರೇಟ್ ಅವಾಗ ಸ್ಟಾರ್ಟ್ ಆಗುತ್ತೆ. ಕೆಲವ್ರಿಗೆ ಯಾವ ಟೈಮ್ನಲ್ಲಿ ರೇಟ್ ಸಿಗುತ್ತೆ, ಯಾವ ಟೈಮ್ನಲ್ಲಿ ನಾಟಿ ಮಾಡ್ಬೇಕಂತನೂ ಗೊತ್ತಿರಲ್ಲ. ಈ ನಲವತ್ತು ವರ್ಷ ರೈತರು ಕೆಲಸ ಮಾಡ್ಕೊಂಡ್ ಬಂದಿರ್ತಾರೆ. ಯಾವ ಬೆಳೆ ಯಾವ ರೋಗ ಬರುತ್ತೆ, ಯಾವ ಟೈಮ್ನಲ್ಲಿ ನಾಟಿ ಮಾಡ್ಬೇಕು ಅನ್ನೋದು ಕೂಡ ಜನಗಳಿಗೆ ಗೊತ್ತಿರಲ್ಲ. ಇಲ್ಲಿ ನಮ್ಗೆ ಉದ್ದೇಶ ಏನಪ್ಪಾ ಅಂದ್ರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು. ಅಂದ್ರ ಆ ಬೇರ್ಲಿಂದ ಬರುವ ಈ ಏನು ಕಾಡು ಬದ್ನೆನ ಸರ್ ಹೇಳಿದ್, ನಾವು ನಿಮ್ಮ ವಿಡಿಯೋನ ಸೊ ನಾವು ಯೂಟ್ಯೂಬ್ ಅಲ್ಲಿ ನೋಡಿದೆ ಸರ್. ಯೂಟ್ಯೂಬ್ ಅಲ್ಲಿ ನೋಡಿದ್ಮೇಲೆ ತುಂಬಾ ನನಗೆ ಇಷ್ಟ ಆಗಿದ್ದೇನಪ್ಪಾ ಅಂದ್ರೆ, ವರ್ಷ ಪೂರ್ತಿ ಬದನೆ ಕೊಡೋದ್ರಿಂದ ನಮಗೆ ಯಾವ ಸೀಸನ್ ಅಲ್ಲಿ ಬದನೆ ರೇಟ್ ಜಾಸ್ತಿ ಇರುತ್ತೋ ಆ ಸೀಸನ್ ಅಲ್ಲಿ ನಮ್ ಬದನೆ ರನ್ನಿಂಗ್ ಇರುತ್ತೆ, ನಾವು ಮಾರ್ಕೆಟಿಗೆ ಕಳಿಸ್ತಾ ಇರ್ತೀವಿ. ಸೊ ಅಲ್ಲಿ ಏನಾಗುತ್ತಂದ್ರೆ ನಮಗೆ ವರ್ಷ ಪೂರ್ತಿ ಬದನೆ ಅಂದ್ರೆ ನಾವು ಒಂದು ವರ್ಷದಲ್ಲಿ ತಗೊಳೋ ಇಳುವರಿನ, ಅಂದ್ರೆ ಒಂದು ವರ್ಷದಲ್ಲಿ ತಗೊಳೋ ಲಾಭನ ಆ ಎರಡು ತಿಂಗಳಲ್ಲಿ ಒನ್ ಟು ಡಬಲ್ ಎರಡೇ ತಿಂಗಳಲ್ಲಿ ತಗೊಂಡ್ಬಿಡ್ತೀವಿ. ನಂತರ ಕೂಡ ನಮಗೆ ರೇಟ್ ಕಡಿಮೆ ಇದ್ರು ಕೂಡ ಹೆಂಗ್ ಲಾಭ ಅಂದ್ರೆ ಇಳುವರಿ ಪ್ರಮಾಣ ಜಾಸ್ತಿ ಬರೋದ್ರಿಂದ ನಮಗೆ ಎಲ್ಲಾ ರೀತಿಯಿಂದ ಲಾಭ ಬರ್ತಕ್ಕಂಥದ್ದು ಈ ಒಂದು ಈ ಕಸಿ ಕಟ್ಟಿದ ಬದನೆಯಿಂದ. ಅಂದ್ರೆ ಕೆಳಗಡೆ ಕಾಡ್ ಜಾತಿದು ಅದ್ಭುತ ಇದನ್ನ. ಯಾಕಂದ್ರೆ ಇವರು ಸರ್ ಯಾವುದೇ ಒಂದು ವಿದ್ಯೆ ಒಲಿಬೇಕಂದ್ರೆ ಸುಮಾರು ಸಾವಿರಾರು ವರ್ಷ, ನೂರು ವರ್ಷ, ಹತ್ತತ್ತು ವರ್ಷ, ಎಷ್ಟೋ ವರ್ಷ ತಪಸ್ಸಿನ ಫಲದಿಂದ ಆ ವಿದ್ಯೆ ಒಲಿತೈತೆ ಅಂತ ಸರ್ಗೆ ಇವತ್ತು ಅವರು ಇದನ್ನ ರಿಸರ್ಚ್ ಮಾಡಿದ್ದು ಇಪ್ಪತ್ತೊಂದು ವರ್ಷ ತಪಸ್ಸು ಮಾಡಿದ ರಿಸರ್ಚ್ ಮಾಡಿ ಇವತ್ತಿನ ಈ ಮಟ್ಟದಲ್ಲಿ ಡೆವಲಪ್ ಮಾಡಿದ್ದಾರೆ. ಸೊ ಇವತ್ತು ನಾನು ರೈತರಿಗೆ ಹೇಳೋದಿಷ್ಟೇ ಒಂದು ವಿಚಾರ ನಾನು ಹೇಳಿಕ್ ಇಷ್ಟಪಡ್ತೀನಿ. ಆ ಸರ್, ರೈತರು ಏನ್ ಮಾಡ್ತಾರೆ ಗೊತ್ತಾ, ಇವತ್ತು ಆ ನಾನು ಎಷ್ಟೋ ಅಂಗಡಿ ನೋಡಿದೀನಿ, ರೈತ ಸುತ್ತಮುತ್ತ ಇರ್ತಕ್ಕಂಥ ಸಾವಯವ ಪದ್ಧತಿಯಲ್ಲಿ ಮಾಡಿದ್ರೆ ಆಯುಷ್ ಜಾಸ್ತಿ ಇರುತ್ತೆ ಯಾವುದೇ ಗಿಡ ಆಗ್ಲಿ. ರಾಸಾಯನಿಕ ಬಳಕೆ ಮಾಡಿದ್ರೆ ಆಯುಷ್ ಕಡಿಮೆ ಇರುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಅವನು ಕೆಮಿಕಲ್ ಅಂಗಡಿಯವನು ಬೆಳೆಸ್ತಾರೆ, ಆ ಕಂಪನಿಯವನು ಬೆಳೆಸ್ತಾರೆ, ಇವ್ರು ಬಂದು ಬೀದಿ ಬರ್ತಾರೆ.
ಈಗ ನಿಜ.
ಹೌದಾ ಸರ್?
ಹಾಂ,
ಇಲ್ಲಿ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಇದನ್ನ ನಾಟಿ ಮಾಡೋದ್ರಿಂದ, ಸಾವಯವದಲ್ಲಿ ಮೆಥಡ್ ಅಲ್ಲಿ ನಾಟಿ ಮಾಡೋದ್ರಿಂದ ಆಯುಷ್ ಜಾಸ್ತಿ ಆಗುತ್ತೆ. ಸರ್ ಮೂರು ವರ್ಷ ಅಂತ ಅಂದಿದ್ದಾರೆ, ಬಟ್ ನನ್ನ ಪ್ರಕಾರ ನಾನು ನಾನು ಈಗ ತಗೊಂಡೋಗ್ತಿರೋ ಸಸಿನ ನೆಕ್ಸ್ಟ್ ವಿಡಿಯೋನ ಪ್ರತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಆರು ವರ್ಷಕ್ಕಿಂತ ಹೆಚ್ಚಿಗೆನ ಅದನ್ನ ಬಾಳಿಕೆ ಬರಂಗ, ಅದೇನು ಆಯುಷ್ ಬರಂಗ ನಾನು ಕಾಪಾಡ್ಕೊಂತೀನಿ. ಯಾಕಂದ್ರೆ ನನ್ನಲ್ಲಿದೆ ಅದು ಆ ಶಕ್ತಿ. ಏನಪ್ಪಾ ಆ ಶಕ್ತಿ ಅಂದ್ರೆ, ನಾನು ಸಾವಯವ ಮೆಥಡ್ ಅಲ್ಲೇ ತಗೊಂಡು ಹೋಗ್ತಾ ಇದ್ದೀನಿ. ಒಂದು ಸಿಂಗಲ್ ಡೋಸ್ ಕೆಮಿಕಲ್ ಹಾಕಲ್ಲ. ಎಷ್ಟು ಶಕ್ತಿ ಇದೆ ಅಂದ್ರೆ, ಭೂಮಿಯಲ್ಲಿ N P K nitrogen phosphorus potassium natural ಆಗಿ ಸಿಕ್ಕಾಗ ಗಿಡಕ್ಕೆ ಆಯುಷ್ ಜಾಸ್ತಿ ಆಗುತ್ತೆ, ಗಿಡ ಬೇಗ ಸಾಯಲ್ಲ, ರೋಗ ಕಂಟ್ರೋಲ್ ಆಗ್ತಾವೆ. ಇವತ್ತು ನೋಡಿ ಸರ್, ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಎಷ್ಟೋ ಜನ ನೋಡಿದೀನಿ, ಒಂದು ಗಿಡಕ್ಕೆ ರೋಗ ಬಂದೈತೆ ಅಂದ್ರೆ ಆ ಗಿಡನ ಕಿತ್ಕೊಂಡು ತಗೊಂಡೋಗಿ ಆ ಕೆಮಿಕಲ್ ಅಂಗಡಿ ಅವನಿಗೆ ಮುಂದೋಗಿ ಇಡ್ತಾರೆ ಸರ್, ಫರ್ಟಿಲೈಸರ್ ಶಾಪ್ ಅಲ್ಲಿ ಇಟ್ಟು, ಇದಕ್ ನೋಡ್ರಿ ಯಾವ ರೋಗ ಬಂದೈತಿ, ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು ಅಂತ ಹೇಳ್ತಾರ.
ಹೌದು.
ನಲವತ್ತು ವರ್ಷ ರೈತ ಕೆಲಸ ಮಾಡಿರ್ತಾರ, ನಲವತ್ತು ವರ್ಷ ರೈತರು ಕೆಲಸ ಮಾಡಿದ್ರು ಕೂಡ ಇನ್ನೊಬ್ರು ಗುಲಾಮರಾಗಿ ತಗೊಂಡೋಗಿ ಅವ್ರ ಮುಂದೆ ತೋರಿಸಿ ಅವನು ಕೊಟ್ಟಿರ್ತಕ್ಕಂಥ ಎಣ್ಣೆ ತಗೊಂಡು ಸ್ಪ್ರೇ ಮಾಡ್ತಾರೆ ಸರ್. ಅವನು ಕೊಟ್ಟಿರ್ತಕ್ಕಂಥ ಎಣ್ಣೆ ತಗೊಂಡು ಸ್ಪ್ರೇ ಮಾಡ್ತಾರ, ಅಲ್ಲಿ ಖರ್ಚು ಜಾಸ್ತಿ ಆಗುತ್ತಾ. ಮತ್ತೆ ಖರ್ಚು ಜಾಸ್ತಿ ಆದ್ಮೇಲೆ ಈಗ ಅವನು ಹಾಕಿರೋ ಯಾವ ಟೈಮ್ನಲ್ಲಿ ಬೆಳೆ ಬರ್ತಾ ಇಳುವ ರೇಟ್ ಬರ್ತಂತ ಗೊತ್ತಿರಲ್ಲ, ಆ ಟೈಮ್ನಲ್ಲಿ ಯಾವ ಯಾವ್ದು ಹಾಕ್ಬಿಡ್ತಾನ, ಖರ್ಚು ಜಾಸ್ತಿ ಆಗುತ್ತಾ, ರೇಟ್ ಸಿಗಲ್ಲ, ಮತ್ತೆ ಯಾವ ರೈತ ಲಾಸ್ ಆಗಲ್ರಿ. ಸೊ ಹಂಗಾಗಿ ನೀವು ಕಸಿ ಕಟ್ಟಿದ ಬದನೆ ತುಂಬಾ ನನಗೆ ಇಷ್ಟ ಆಯ್ತು. ಆಮೇಲೆ ಈ ಬದನೆಯಿಂದ ಸ್ಟಾರ್ಟಿಂಗ್ ಸರ್ ಹೇಳಿದ ಪ್ರಕಾರ ಈಗ ಒಂದು ಸ್ಟಾರ್ಟಿಂಗ್ ಅರ್ಧ ಕೆಜಿ, ಒಂದ್ ಕೆಜಿ, ಎರಡು ಕೆಜಿ ಹಿಂಗ್ ಜಾಸ್ತಿ ಆಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಂದೇ ವಾರದಲ್ಲಿ ಹತ್ತರಿಂದ ಹನ್ನೆರಡು ಕೆಜಿ ವರೆಗೆ ಒಂದು ಗಿಡ ಕೊಡ್ತಕ್ಕಂಥ ಕೆಪಾಸಿಟಿ ಈ ಬದ್ನಿ. ಅಂದ್ರೆ ನಾವು ಯಾವ ತರ ಮಗು ಇದ್ದಾಗ ಹೆಂಗ ನಾವು ಜೋಪಾನ ಮಾಡ್ತೀವೋ ಆ ಸಿಸ್ಟಮ್ ನಲ್ಲಿ ಇದು ಕೊಡುತ್ತೆ ಅಂತಂದು ನಾನು ತುಂಬಾ ನಾನು ಅದ್ರ ಮೇಲೆ ತುಂಬಾ ಬ ಇದು ಇದೆ ನನಗೆ. ಆಲ್ರೆಡಿ ನಾನು ನೋಡಿದ್ದೀನಿ, ಮತ್ತೆ ಸರ್ ಕೂಡ ನಮ್ಗೆ ತೋರಿಸಿದ್ದಾರೆ. ನನಗೆ ಇನ್ನೊಂದೇನಪ್ಪಾ ಅಂದ್ರೆ, ಇಂಥ ರೈತರನ್ನ ಬೆಳೆಸ್ಬೇಕ್ರಿ, ಇಂಥ ರೈತರನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಮತ್ತೆ ಅವರು ಪೋಷಣೆ ಮಾಡ್ಲಿಕ್ಕೆ ಅಂದ್ರೆ ಏನಿಲ್ಲ, ಉಳ್ಸೋದು ಬೆಳೆಸೋದು ಏನಿಲ್ಲ. ನೀವು ಯಾವ್ದೋ ಸಸಿ ತಂದು ನೀವು ಏನಂತಾರ ಬಡವರು ಅಂತಂದು ನೀವು ಒಂದು ಬಡವರಾಗಿ ಇನ್ನೊಬ್ಬರನ್ನ ಬೆಳ್ಸಕ್ಕಿಂತ ಅಲ್ಲಿ ತಂದ್ರು ಅದೇ ಸಸಿ ತರ್ತೀರ. ಅವನು ಐವತ್ ಪೈಸೆ ಕೊಡ್ತಾನ್ರಿ ಸರ್. ಇನ್ನೊಂದು ರೈತರ ಹತ್ರ ಏನ್ ಕನ್ಫ್ಯೂಷನ್ ಐತಂದ್ರ ಸರ್, ಐವತ್ ಪೈಸೆ ಕೊಡ್ತಾನ್ರಿ, ನಿಮ್ಮ ಹತ್ರ ಮೂವತ್ ರೂಪಾಯಿ ರೇಟು, ನಿಮ್ಮ ಹತ್ರ ಯಾಕೆ ತರ್ಬೇಕ್ರಿ ಅಂತಾರ. ಅಲ್ಲಿ ಇರೋದಿಷ್ಟೇ, ಐವತ್ ಪೈಸೆ ಕೊಂಡು ಕೊಟ್ಟು ನೀವು ಸಸಿ ತಗೊಂಬಂದು ಆರು ತಿಂಗಳು ಇಟ್ಕೋಬೇಕು, ಮತ್ತೆ ಆರು ತಿಂಗಳ ನಂತರ ಮತ್ತೆ ಉಳುಮೆ ಮಾಡ್ಬೇಕು, ಮತ್ತೆ ಐವತ್ ಪೈಸೆ ಕೊಡ್ಬೇಕು. ವರ್ಷಕ್ಕೆ ಎರಡು ಟೈಮ್ ಒಂದ್ ರೂಪಾಯಿ ಖರ್ಚಾಯ್ತು, ರೋಗ ಜಾಸ್ತಿ ಬರುತ್ತಾ, ಅವನ ಅಂಗಡಿಗೆ ದುಡ್ಡು ಇರ್ತೀರಿ, ಮತ್ತೆ ರೇಟ್ ಸಿಕ್ಕಾಗ ನಿಮ್ಮ ಇದು ಸಿಕ್ಕಲ್ಲ, ಫಸಲ್ ಬಂದಿರಲ್ಲ. ಆಮೇಲೆ ಇದ್ರ ಉದ್ದೇಶ ಒಂದು ಸರಿ ಉಳುಮೆ ಮಾಡಿ ಚೆನ್ನಾಗಿ ಕಲ್ಟಿವೇಶನ್ ಮಾಡಿ ನಂತರ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂತ ಹೋದ್ರ ಒತ್ತಿ ದಿನ ಬದ್ನಿ ದಿನ ಹರಿಬೋದು, ವಾರ ವಾರ ಹರಿಬೋದು, ತಿಂಗಳ ತಿಂಗಳ ಹರಿಬೋದು, ವರ್ಷ ಪೂರ್ತಿ ಬದ್ನಿ ಹರಿಬೋದು. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅವ್ರು ಮೂರು ವರ್ಷ ಅಂತಾರ, ನಾನ್ ಗ್ಯಾರಂಟಿ ಕೊಡ್ತೀನಿ ಆರು ವರ್ಷ ಬರುತ್ತೆ. ಸರ್ ಹೇಳಲ್ಲ ಅವ್ರು ಮೂರ ವರ್ಷ ಅನ್ನೋದು, ನಾನು ಆರು ವರ್ಷ ಮೇಲೆ ಬರುತ್ತೆ. Okay sir.
ಈಗ ನಮ್ಮ ಸ್ನೇಹಿತರು ಮೂರೇ ವರ್ಷ ಇಲ್ಲ ಜಾಸ್ತಿ ಬರ್ತದೆ ಅಂತಾರೆ, ನಿಜ ಅವ್ರು ಹೇಳೋ ಮಾತು. ನಾನು ಯಾಕೆ ನಾನು ಯಾಕೆ ಇದನ್ನು ಮೂರು ವರ್ಷ ಅಂತ ನಿಮಗೆ ತಗೊಂಡಂಥ ರೈತನಿಗಾಗಲಿ ಅಥವಾ ನಮ್ಮ ಸ್ನೇಹಿತರಿಗೆಲ್ಲ ಹೇಳೋದೇನಂತಂದರೆ, ನಮ್ಮಲ್ಲಿ ಒಂದು ಕೆಟ್ಟ ಸ್ವಭಾವ ಇರೋದೇನೆಂದರೆ, ಮಾರ್ಕೆಟ್ ಕುಸಿತ ಆದಾಗ ಯಾವುದೇ ಬೆಳೆ ಇರಲಿ ಅದರ ಕಡೆ ನಾವು ಲಕ್ಷ್ಯ ವಹಿಸೋದಿಲ್ಲ. ಹೀಗಾಗಿ ಲಕ್ಷ್ಯ ವಹಿಸಲಾರ್ದಾಗ ಆ ಸಸಿಗಳು ಸಾಮಾನ್ಯವಾಗಿ ಅದಕ್ಕೆ ನೀರು ಕೊಡಲಿಲ್ಲ ಸಮಯಕ್ಕೆ, ಅಥವಾ ಯಾವುದಾದ್ರೂ ರೋಗ ರುಜಿನಗಳು ಬಂದರೆ, ಅಥವಾ ಯಾವುದೇ ಗೊ ಗೊಬ್ಬರದ ಕೊರತೆ ಆದರೆ ಆ ಸಂದರ್ಭದಲ್ಲಿ ನಾವು ಕೊಡೋಕೆ ಇಚ್ಛೆ ಪಡೋದಿಲ್ಲ. ಯಾಕಂದರೆ ಅದರದ್ದು ಮಾರ್ಕೆಟೇ ಇರೋದಿಲ್ಲ. ಹೀಗಾಗಿ ಹಾಕಿದರೆ ಲಾಸ್ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಅದನ್ನು ಸ್ವಲ್ಪ ನಾವು ತಾತ್ಸಾರ ಮನೋಭಾವನೆಯಿಂದ ನೋಡ್ತೀವಿ. ಹಿಂಗಾದಾಗ ಈ ಗಿಡಗಳು ಸಾಮಾನ್ಯವಾಗಿ ಒಣಗಿ ಹೋಗ್ಲಿಕ್ಕೆ ಶುರು ಮಾಡ್ತದೆ. ಈಗ ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಒಂದು ಯಾವುದಾದ್ರೂ ಮನೆಗೆ ನಾವು ಕೀಲಿ ಹಾಕ್ಕೊಂಡು ಹೋಗ್ಬಿಟ್ಟಿವಿ ತಿಂಗಳಗಟ್ಟಲೆ ವರ್ಷಾನುಗಟ್ಟಲೆ ಅಂದರೆ ಆ ಮನೆಯೊಳಗೆ ಇಲಿ ಹೆಗ್ಗಣಗಳು ಸೇರಿ ಎಲ್ಲ ಮನೆಯನ್ನು ಹಾಳು ಮಾಡ್ತಾವಲ್ಲ. ಅದೇ ರೀತಿಯಾಗಿ ನಾವು ಈ ಗಿಡಗಳಿಗೆ ಆರೈಕೆ ಸರಿಯಾಗಿ ಟೈಮ್ಗೆ ಮಾಡಲಿಲ್ಲ ಅಂದಾಗ ತನ್ನ ತನ್ನ ಪಾಡಿಗೆ ತಾನು ಸಾಯೋದು ಸಹಜ ಅದು. ಹೀಗಾಗಿ ನಮ್ಮ ರೈತರಲ್ಲಿ ತಾಳ್ಮೆ ಅನ್ನೋದಿರೋದಿಲ್ಲ. ಆ ಕಾರಣಕ್ಕಾಗಿ ನಾವು ಮೂರು ವರ್ಷದ ತನಕ ಅವನಿಗೆ ಸಾಕಾಗಿರ್ತದೆ, ಸಾಕಾಗುವಷ್ಟು ಇಳುವರಿ ತೊಗೊಂಡಿರ್ತಾನೆ, ಸಾಕು ಬಿಡಪ್ಪ ಅಲ್ಲ ನೀನು ಬೇರೆ ಹಾಕೋಣ ಅಂತ ಈ ಮನಸ್ಥಿತಿಗೆ ಬರ್ತಿರ್ತಾನೆ ಅವರು. ಹೀಗಾಗಿ ನಾವು ಮೂರು ವರ್ಷ ಅಂತ ಹೇಳ್ತೀವಿ. ಆದರೆ ನಾನು ಸ್ವತಃ ಇದನ್ನು ಪ್ರಯೋಗ ಮಾಡಿದ್ದು ನಾಲ್ಕು ವರ್ಷ ಜೀವಂತ ಇಟ್ಟಿದ್ದೆ. ನಂತರ ನಾನು ದುರದೃಷ್ಟ ಆ ಸಂದರ್ಭದಲ್ಲಿ ಬರಗಾಲ ಬಿದ್ದು ಆ ಗಿಡಗಳು ಒಣಗಿ ಹೋಯಿತು. ಇಂಥ ಉದಾಹರಣೆಗಳು ಈಗ ಸಾಕಾಗುವಷ್ಟು ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಇದನ್ನು ನಮ್ಮ ಡಾಕ್ಟರ್ ನಾರಾಯಣ ರೆಡ್ಡಿ ಅಂತ ಹೇಳಿ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥವರು, ಬಹಳಷ್ಟು ಈ ಕೃಷಿ ಒಳಗೆ ಪ್ರಶಸ್ತಿ ಪಡೆತಕ್ಕಂಥ ನಮ್ಮ ಹಿರಿಯ ಪೂಜ್ಯರು ಇದನ್ನು ಎಂಟು ವರ್ಷ ಮೇಲ್ಪಟ್ಟು ಇಟ್ಟಂಥ ಉದಾಹರಣೆ ಇದೆ. ಈಗ ನನಗೆ ಕೆಲವು ಸ್ನೇಹಿತರು ದೊಡ್ಡಬಳ್ಳಾಪುರದ ಕಡೆಯಿಂದ ಫೋನ್ ಮಾಡಿ ಹೇಳ್ತಿರ್ತಾರೆ, ಇಲ್ಲ ಸರ್ ನೀವು ಮೂರು ವರ್ಷ ಹೇಳ್ತಾ ಇದ್ದೀರಿ, ಇಲ್ಲಿ ಡಾಕ್ಟರ್ ನಾರಾಯಣ ರೆಡ್ಡಿ ಅವರೊಳಗೆ ಅವ್ರು ಇರೋ ಇರುವಾಗ ನಾಟಿ ಮಾಡಿದಂಥ ಗಿಡಗಳು ಇನ್ನೂ ಅವ್ರ ಕಂಪೌಂಡ್ನಲ್ಲಿ ಇದ್ದಾವೆ ಅಂತೇಳಿ. ಇದೇ ರೀತಿಯಿಂದ ಮೊನ್ನೆ ಅರಭಾವಿ ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಇದನ್ನು ತಯಾರು ಮಾಡಲಿಕ್ಕೆ ಶುರು ಮಾಡಿದರು. ಆ ಸಂದರ್ಭದೊಳಗೆ ಅಲ್ಲಿ ಒಬ್ಬ ರೈತ ಮಹಿಳೆ ಜಹ್ನವಿ ಅನ್ನೋರು ಮನೆ ಕಂಪೌಂಡ್ನೊಳಗೆ ಒಂದು ಹತ್ತು ಗಿಡಗಳನ್ನು ತಗೊಂಡು ತೊಗೊಂಡೋಗಿ ನಾಟಿ ಮಾಡಿದರು. ಅವರು ಆರು ವರ್ಷ ಇಟ್ಟಿದ್ದರು ಏನ್ರಿ. ಹೀಗಾಗಿ ಇದು ಒಂದೇ ಮಾತಿನಲ್ಲಿ ಹೇಳ್ಬೇಕಂತಂದರೆ, ಈ ರೂಟ್ ಸ್ಟಾಕಿನ ಕೆಳಗಿರ್ತಕ್ಕಂಥ ನಾವು ರೂಟ್ ಸ್ಟಾಕ್ ಅಂತ ಏನು ಬಳಸಿದ್ದೀವಿ, ಇದರ ಆಯುಷ್ಯ ಇರೋದು ವಿಜ್ಞಾನದ ಪ್ರಕಾರ ಹದಿನೈದು ವರ್ಷ. ಹೀಗಾಗಿ ಎಲ್ಲಿವರೆಗೂ ಈ ಕೆಳಗಿನ ರೂಟ್ ಸ್ಟಾಕನ್ನು ನಾವು ಜೀವಂತ ಇಡ್ತೀವಿ ಅಲ್ಲಿವರೆಗೂ ಇಡ್ಲಿಕ್ಕೆ ಸಾಧ್ಯ ಇದೆ. ಆದರೆ ನಾವು ನೆಗ್ಲೆಕ್ಟ್ ಮಾಡ್ತಾ ಇರೋ ಕಾರಣಕ್ಕೆ ನಮ್ಮ ರೈತರಿಗೆ ತಾಳ್ಮೆ ಗುಣ ಇಲ್ಲ, ನಂತರ ಸ್ವಲ್ಪ ತಾತ್ಸಾರ ಮನೋಭಾವನೆ ಇರೋದ್ರಿಂದ ಮೂರು ವರ್ಷ ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನು ಈಗಾಗಲೇ ಇವತ್ತು ಮುಂಜಾನೆ ಮಂಡ್ಯ ಭಾಗದವರು ಬಂದಿದ್ದರು ನನ್ನ ಹತ್ರ. ಹೋದ ಸಾರಿ ಐದು ಸಾವಿರ ಸಸಿಗಳನ್ನು ತೊಗೊಂಡೋಗಿ ನಾಟಿ ಮಾಡಿ ಅಲ್ಲಿ ಒಳ್ಳೆ ಇಳುವರಿ ಕಂಡು ಮತ್ತೆ ನನಗೆ ಮೂರು ಸಾವಿರ ಸಸಿಗಳನ್ನು ತಯಾರು ಮಾಡಿಕೊಳ್ಳಿಕ್ಕೆ ಹೇಳಿದರು. ಮುಂಜಾನೆ ಇವರು ಬರೋದಕ್ಕಿಂತ ಮುಂಚೆನೇ ಮೂರು ಸಾವಿರ ಸಸಿಗಳನ್ನು ಖರೀದಿ ಮಾಡ್ಕೊಂಡು ಹೋದರು. ಹೀಗಾಗಿ ನಮ್ಮಂಥ ಇವತ್ತಿನ ರೈತರು ನಾವು ಹೊಸ ಪದ್ಧತಿಯೊಳಗೆ ಆಧುನಿಕ ಪದ್ಧತಿಗಳನ್ನು ನಾವು ನಮ್ಮ ಕೃಷಿಯಲ್ಲಿ ಉಪಯೋಗ ಮಾಡಿಕೊಂಡಾಗ ಒಳ್ಳೆಯ ಲಾಭದಾಯಕ ಕೃಷಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಇವತ್ತಿನ ದಿನ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅಕಸ್ಮಾತು ಸರ್, ಈಗ ತಾವು ಈ ಸಸಿಗಳನ್ನೇನು ತಾವು ರಾಸಾಯನಿಕ ಪದ್ಧತಿಯಲ್ಲಿ ಬೆಳಿಬೇಕಂತ ಮಾಡಿರೋ ಅಥವಾ ಸಾವಯವ ಪದ್ಧತಿಯಲ್ಲಿ ಬೆಳಿಬೇಕಂತ ಮಾಡಿದ್ದೀರಿ?
ಓಕೆ, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಸರ್. ಬಟ್ ಈ ಸಸಿನ ನಾನು ಸಾವಯವ ಪದ್ಧತಿಯಲ್ಲೇ ಬೆಳಿಬೇಕಂತ ಡಿಸೈಡ್ ಮಾಡೀನಿ. ಹ್ಮ್ ರಾಸಾಯನಿಕ ಪದ್ಧತಿ ಪದ್ಧತಿ ಯಾಕಪ್ಪ ಬೇಡಪ್ಪ ಅಂದ್ರೆ, ಅಲ್ಲಿ ಈ ಎಲ್ಲಾ ರೀತಿಯಿಂದ ಇವತ್ತು ಭೂಮಿಯಲ್ಲಿರುವ ಜೀವಿಗಳು ಸಾಯೋದು ಒಂದು, ಭೂಮಿ ಸಾಯ ಭೂಮಿ ಪಿ ಎಚ್ ವ್ಯಾಲ್ಯೂ ಹೋಗ್ಬಿಡ್ತತಿ, ಪಿ ಎಚ್. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಅಲ್ಲಿ ಯಾರ್ಯಾರನ್ನೂ ಬೆಳ್ಸಕ್ ನನ್ಗೆ ಇಷ್ಟ ಇಲ್ಲ ಸರ್. ಫಸ್ಟ್ ನಾನ್ ಶ್ರೀಮಂತ ಆಗ್ಬೇಕು, ಫಸ್ಟ್ ನಾನ್ ಶ್ರೀಮಂತ ಆಗ್ಬೇಕು, ರೈತ ಶ್ರೀಮಂತ ಆಗ್ಬೇಕು ಅಂದ್ರೆ ಸಾವಯವ ಮೆಥಡ್ ನೋಡ್ರಿ.
ಒಳ್ಳೆ ಒಳ್ಳೆ ಹೌದು
ಈಗ ಒಂದು ಮೊನ್ನೆ ಒಂದು ನೀವು ಕೊಟ್ಟಿರ್ತಕ್ಕಂಥದ್ದು ಕಲ್ಕಿ ಕಲ್ಚರ್ ಅಂತಂದು ನೀವೇ ಅದನ್ನ ಕಲ್ಚರ್ ಕೊಟ್ಟಿದ್ರು ಸರ್, ಕೊಟ್ಟಿದ್ರು ಕಲ್ಕಿ ಕಲ್ಚರ್ ಅಂತಂದು. ಈ ಗೋಕೃಪಾಮೃತ ಕಲ್ಚರ್ ನೋಡಿದೀನಿ, ಇದೇನಪ್ಪ ಕಲ್ಕಿ ಕಲ್ಚರ್ ಅಂತ ನನಗೆ ವಂಡರ್ ಆಯ್ತು. ಅದನ್ನ ತಗೊಂಡೋಗಿ ರೆಡಿ ಮಾಡಿದೀನಿ. ಇವಾಗ ಒಂದು ಏಳ್ನೂರ ಐವತ್ತು ಲೀಟರ್ ರೆಡಿ ಆಗಿದೆ. ಅದಕ್ಕೆ ಏನ್ ಖರ್ಚು ಮಾಡಿದೀನಿ ಇವತ್ತು? ಅದಕ್ಕೆ ಏನಂದ್ರೆ ಬೆಲ್ಲ ಒಂದು ಹನ್ನೆರಡು ಕೆಜಿ ಬೆಲ್ಲ ಅಂದ್ರೆ ಒಂದು ಸುಮಾರು ಏಳ್ನೂರ ಅರವತ್ತು ರೂಪಾಯಿ ಆಯ್ತು ಸರ್ ಹನ್ನೆರಡು ಕೆಜಿಗೆ ನಾ ತಗೊಂಡೋಗಿರೋದು.
ಹಾಂ,
ಆ ಅಷ್ಟೇ ಬೆಲ್ಲ ಖರ್ಚು ಮಾಡಿರೋದು ನಾನು, ಮತ್ತೇನು ಮಾಡಿಲ್ಲ. ಬಟ್ ಅದು ಆ, ಗೋಕೃಪಾಮೃತಕ್ಕಿಂತ ಹೆಚ್ಚಿನ ಜೀವಾಣುಗಳು ಅದರಲ್ಲಿ ಜೀವಿಗಳಿರ್ತಾವ ಅಂತಂದು ತಿಳಿಸಿಕೊಟ್ರು ಸರ್. ಸೊ ಅದನ್ನ ನಾನು ಈಗ ನೋಡ್ರಿ, ಲಕ್ಷ ಲಕ್ಷ ರೂಪಾಯಿ ವ್ಯಾಲ್ಯೂ ಇರ್ತಕ್ಕಂತ ಒಂದು ಒಂದು ಗೊಬ್ಬರ ಅದು, ಲಿಕ್ವಿಡ್ ಅದು. ಇವಾಗ ಎಕ್ಸಾಂಪಲ್ ಮಾಸದ್ದು, ಮೊನ್ನೆ ಮಾಸದ ಗೊಬ್ಬರ ತಯಾರು ಮಾಡೀನಿ. ಆ ಗೊ ಮಾಸದ ಗೊಬ್ಬರದಲ್ಲಿ ನಾನು ಮಜ್ಜಿಗೆ ಫ್ರೀ ಮಜ್ಜಿಗೆ ಫ್ರೀ ತಿಸ್ಕೊಂಡಿದ್ದೀನಿ. ಮತ್ತೆ ಆ ಗಿಣದಲ್ಲೂ ಫ್ರೀ ಕೊಟ್ಟಾರ ಸರ್. ಬೆಲ್ಲ ಒಂದು ಹಾಕಿರೋದು ಅದಕ್ಕೆ. ಆಮೇಲೆ ಅದು ಜವರಿ ಆಕಳ ಇದಿರ್ತಕ್ಕಂಥ ಮಾಸ ಬಂತು, ಅದನ್ನ ಕೂಡ ಫ್ರೀಯಾಗಿ ರೈತರ ಹತ್ರ ಇಸ್ಕೊಂಡ್ ಬಂದಿದ್ದೀನಿ. ಬಟ್ ಅದ್ರ ವ್ಯಾಲ್ಯೂ ಒಂದು ಲಕ್ಷ ಇವತ್ತು ಎಂಟ್ನೂರು ಲೀಟರ್ ರೆಡಿ ಮಾಡಿದ್ದೀನಿ ನಾನು. ಒಂದು ಲೀಟರ್ಗೆ ಐನೂರು ರೂಪಾಯಿ ಲೆಕ್ಕ ಹಿಡಿದ್ರು ಒಂದು ಲಕ್ಷ ರೂಪಾಯಿ ಗೊಬ್ಬರ ನಾನೇ ತಯಾರು ಮಾಡೀನಿ. ಬಟ್ ಖರ್ಚು ಮಾಡಿರೋದು ಒಂದ್ ಎರಡ್ನೂರು ರೂಪಾಯಿ ಇರ್ಬೇಕು. ಅಂದ್ರೆ ಸಾವಯವ ಮೆಥಡ್ ಅಲ್ಲಿ ಖರ್ಚು ಕಡಿಮೆಯಾಗಿ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವ್ಯಾಕೆ ಮಾಡಬಾರ್ದು ರೈತರು? ಯಾವನ್ನ ಗುಲಾಮ್ನಾಗಿ ನಾವ್ಯಾಕೆ ಇರ್ಬೇಕು? ನಮ್ಮ ಮಕ್ಕಳು ಹೆಂಡ್ರ ಮಕ್ಕಳನ್ನ ಬೀದಿಗೆ ಯಾಕೆ ನಾವು ತರ್ಬೇಕು? ಅದಕ್ಕೆ ಉದ್ದೇಶಕ್ಕೋಸ್ಕರ ಸರ್ ನಾನು ಇವತ್ತು ಸಾವಯವ ಮೆಥಡ್ ಅಲ್ಲೇ ನಿಮ್ಮ ಒಂದು ಏನು ಗ್ರಾಫ್ಟೆಡ್ ಬದನೆಕಾಯಿ ಇದಿದೆಯಲ್ಲ ಗಿಡ, ಅದನ್ನೇ ನಾನು ಸಾವಯವ ಮೆಥಡ್ ಅಲ್ಲೇ ತಗೊಂಡೋಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ನಾನು ಅನ್ಕೊಂಡಂಗೆ ಇಳುವರಿ ತಗೊಂಡ್ಬರ್ತೀನಿ ಸರ್.
ಒಳ್ಳೆಯದು, thanks sir. ಆಮೇಲೆ ಎಲ್ಲ ರೈತ ಸ್ನೇಹಿತರೆ, ಇವತ್ತು ನಮ್ಮ ಸ್ನೇಹಿತರೇನು ಹೇಳಿದರು, ಒಳ್ಳೆ ಕೃಷಿ ಮಾಡಿ ನಾನು ಜನರಿಗೆಲ್ಲ ತೋರಿಸ್ಕೊಡ್ತೇನೆ ಅನ್ನುವಂಥ ಒಂದು ಮಾತು ಹೇಳಿದರು. ಈ ಈಗೇನು ನಾವು ಇವತ್ತು ಸಸಿಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ, ಇಲ್ಲಿಂದ ಇನ್ಮೇಲಿಂದ ಪ್ರತಿ ವಾರಕ್ಕೊಂದ್ಸರಿ ಈ ಬೆಳವಣಿಗೆ ಅದನ್ನೆಲ್ಲ ನಮ್ಮ ಸ್ನೇಹಿತರು ವಿಡಿಯೋ ಮಾಡಿ ಕಳಿಸ್ಕೊಡ್ತೀನಿ ಅಂದಿದ್ದಾರೆ. ತಮಗೂ ಈ ವಿಡಿಯೋನ ಶೇರ್ ಮಾಡ್ತೀನಿ ನಾನು, ತಾವೆಲ್ಲ ನೋಡ್ಕೋಬಹುದು. ಮುಂದಿನ ದಿನಮಾನದೊಳಗೆ ನಾವೆಲ್ಲ ಸೇರಿ
ಸರ್ ಇನ್ನೊಂದು ಇನ್ನೊಂದು ವಿಷಯ, ನಾನು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ, ಆ ಪ್ರತಿದಿನ ಈ ಒಂದೊಂದು ದಿನ ನಾನು ಏನೇನು ಹೊಲದಲ್ಲಿ ನಾಟಿ ಮಾಡೋದ್ರಲ್ಲಿ, ಗೊಬ್ಬರ ಕೊಡೋದ್ರಲ್ಲಿ, ಅವತ್ತಿನ ದಿನ ಏನ್ ಕೆಲಸ ಮಾಡ್ತಾ ಇದ್ದೀನಿ ನಾನು ಪ್ರತಿಯೊಂದು ರಿಪೋರ್ಟ್ ಕೂಡ ಸಮೇತ ನಾನು ಬರ್ದಿರ್ತಾ ಇದ್ದೀನಿ. ಆಮೇಲೆ ಪ್ರತಿಯೊಂದು ವಿಡಿಯೋ ಸಮೇತ ನಾನು ಈ ಸರ್ಗೆ ಕಳಿಸ್ಕೊಡ್ತಾ ಇದ್ದೀನಿ. Okay, thank you.
ನಮಸ್ಕಾರ.
ಮತ್ತೊಂದ್ಸರಿ ರೈತ ಎಲ್ಲ ರೈತ ಶ್ರೀಮಂತರಿಗೂ ಮತ್ತು ನಮ್ಮ ಗುರುಗಳು ನಮ್ಮ ಗುರುಗಳ ಕಡೆಯಿಂದ thank you thank you very much sir.
Thanks ಎಲ್ಲರಿಗೂ ನನ್ನ ನಮಸ್ಕಾರ.